ನಾವು ಸೋಲರೈಸೇಷನ್ ಮಾಡಿ ಅಲ್ಲಿ ಕರೆಂಟ್ ಕೊಟ್ಟರೆ ಆ ಲೋಕಲಲ್ಲಿ ಆ ಕರೆಂಟು ಅವರಿಗೆ ಸಿಗ್ತದೆ. ಮತ್ತು ಕಂಟಿನ್ಯೂಸ್ ಸೆವೆನ್ ಅವರ್ಸ್ ಅವರಿಗೆ ಕರೆಂಟ್ ಕೊಡುವಂಥ ಒಂದು ಇದನ್ನು ನಮ್ಮ ಕ್ಯಾಬಿನೆಟಲ್ಲಿ ಸಿ ಎಂ ಸಿದ್ದರಾಮಯ್ಯವರು ಅವರು ಹೇಳಿ ಕ್ಯಾಬಿನೆಟಲ್ಲಿ ಡಿಸಿಷನ್ ತಗೊಂಡು ಈ ಥರ ಒಂದು ಕಾರ್ಯಕ್ರಮವನ್ನು ಮಾಡಿದ್ವಿ. ಅದನ್ನು ಇನ್ನೂ ಅಫಿಷಿಯಲ್ ಆಗಿ ನಾವು ಅದನ್ನು ಈಗಾಗಲೇ ಚಾಲು ಮಾಡಿದ್ದೀವಿ. ಬಟ್ ಅಫಿಷಿಯಲ್ ಆಗಿ ಮಾಡಲಿಕ್ಕೆ ಸಿ ಎಂ ಮಾಡ್ತಾರೆ ಮಾಡ್ತಾರೆ. ಅಲ್ಲಿ ತನಕ ಇದರದ್ದು ಯಾವ ರೀತಿಯಲ್ಲಿ ಕೆಲಸ ನಡೀತಾ ಇದೆ ಅಂತ ಹೇಳ್ಬಿಟ್ಟು ನೋಡಲಿಕ್ಕೆ ಬಂದಿದ್ದೀನಿ. ನಿಮ್ಮ ಈ ಸಿರಾದಲ್ಲಿ ಜಯಚಂದ್ರ ಅವರು ನನ್ನ ಸ್ನೇಹಿತರು, ಅವರು ಭಾರಿ ಆಸಕ್ತಿ ತೋರಿಸ್ಬಿಟ್ಟು ಈಗ ಫಸ್ಟು ಆಗಿದೆ ಸಿರಾದಲ್ಲಿ ಎರಡು ಈಗಾಗಲೇ ಪ್ರಾರಂಭ ಪ್ರಾರಂಭ ಮಾಡಿದಂದ್ರೆ ಸರ್ವಿಸ್ ಮಾಡಿದ್ದೀವಿ. ಅದು ಏನಿದೆ ಅಂದರೆ ಕೆಲಸ ನಡೀತಾ ಇದೆ. ಇದು ಇಡೀ ಕರ್ನಾಟಕದಲ್ಲಿ ಮಾಡೋದಂಥ ಕೆಲಸ ಮಾಡ್ತಾ ಇದ್ದೀವಿ. ಇದರಿಂದ ಎರಡು ಅನುಕೂಲ. ಒಂದು, ರೇಟು ಭಾರಿ ಕಡಿಮೆ ಇದೆ. ಈಗ ನಾವು ಸುಮಾರು ಮೂರು ರೂಪಾಯಿ ಹದಿನೇಳು ತ ಹದಿನೇಳು ಪೈಸೆ ಮ್ಯಾಕ್ಸಿಮಮ್ ಕೊಡ್ತಾ ಇದ್ದೀವಿ ಪರ್ ಯೂನಿಟ್. ಇವರು ಅವರೇ ದುಡ್ಡು ಹಾಕ್ಬಿಟ್ಟು ಅವರೇ ಇದು ಮಾಡ್ತಾರೆ. ನಂತರ ಅದಕ್ಕಿಂತ ಕಡಿಮೆ ಇರೋದು ಬಂದಿದೆ, ತ್ರೀ ಸೆವೆಂಟಿ ಇದು ಮತ್ತೆ ಕಡಿಮೆ ಅಂತ ಹೇಳ್ಬಿಟ್ಟು ಬಂದಿದೆ. ಇವು ನಿಮ್ದು ಎಷ್ಟು ಆಗಿದೆ ಅಲ್ಲಿ?
ಸರ್, ಹದಿನಾರು ಪೈಸೆ, ಮೂರು ರೂಪಾಯಿ ಹದಿನಾರು.
ಮೂರು ರೂಪಾಯಿ ಹದಿನಾರು ಪೈಸೆಗೆ ನಾವು ಬೆಸ್ಕಾಮ್ ಅವರು ಇವ್ರ ಹತ್ರದಿಂದ ಪವರ್ ಪರ್ಚೇಸ್ ಮಾಡ್ತೀವಿ. ಆ ರೀತಿಲಿ ಮಾಡ್ತೀವಿ. ಇದು ಮೊದಲು ಅಕ್ರಮ ಸಕ್ರಮ ಇತ್ತಲ್ಲ, ಅಕ್ರಮ ಸಕ್ರಮ ಏನಾಗಿತ್ತು ಅಂದರೆ ಟೂ ತೌಸಂಡ್ ಫೋರಲ್ಲಿ ಒಂದು ವರ್ಷಕ್ಕೆಂದು ಮಾಡಿದ್ದು ಟೂ ತೌಸಂಡ್ ಟ್ವೆಂಟಿ ತ್ರೀ ತನಕ ನಡ್ಕೊಂಡು ಬಂದಿದೆ. ಅದಕ್ಕೆ ನಾವೇನು ಮಾಡಿ ಸುಮಾರು ನಾಲ್ಕೂವರೆ ಲಕ್ಷ ಪಂಪ್ ಸೆಟ್ಗಳಿಗೆ ನಾವು ಇದು ಕೊಡಬೇಕಾಗಿತ್ತು. ಅದರಲ್ಲಿ ಹತ್ತು ರೂಪಾಯಿ ರಿಜಿಸ್ಟರ್ ಮಾಡಿದವರು ಇದ್ದಾರೆ, ಹತ್ತು ಸಾವಿರ ಕೊಟ್ಟವರು ಇದ್ದಾರೆ, ಇಪ್ಪತ್ತೈದು ಸಾವಿರ ಕೊಟ್ಟವರು ಇದ್ದಾರೆ. ಅವರಿಗೋಸ್ಕರ ಕ್ಯಾಬಿನೆಟಲ್ಲಿ ಫಸ್ಟ್ ಅವ್ರಿಗೆ ಆದ್ಯತೆ ಕೊಟ್ಬಿಟ್ಟು ಮಾಡಿದ್ದು ಹೇಳ್ಬಿಟ್ಟು ಪ್ರಕಾರ ಕುಸುಮ್ ಸಿ ಏನಂತ ಹೇಳ್ಬಿಟ್ರೆ ಇಲ್ಲಿಯ ಗ್ರಿಡ್ಗೆ ನಾವು ಕೊಡ್ತೀವಿ. ಈಗ ನಾವೇನು ಮಾಡ್ತೀವಿ, ಫೈವ್ ಹಂಡ್ರೆಡ್ ಮೀಟರ್ಸ್ ಗ್ರಿಡ್ ಒಳಗಡೆ ಇರುವವರಿಗೆ ನಾವು ಗ್ರಿಡ್ಡಿಂದಲೇ ಕೊಡ್ತೀವಿ. ಫೈವ್ ಹಂಡ್ರೆಡ್ ಮೀಟರ್ಸ್ ಹೆಚ್ಚಿಗಿದ್ದರೆ ಕುಸುಮ್ ಬಿಯಲ್ಲಿ ಕೊಡ್ತೀವಿ. ಅದರಲ್ಲಿ ಸುಮಾರು ಮೊದಲು sixty percent, thirty percent state government, thirty percent central government ಇತ್ತು. ಈಗ ನಾವು ಅದನ್ನು fifty percent central gov state government, thirty percent central government ಮಾಡಿ ಏಯ್ಟಿ ಪರ್ಸೆಂಟ್ ಕೊಡ್ ಕೊಡ್ತಾ ಇದ್ವಿ. ಐನೂರು ಮೀಟ್ರಿಗಿಂತ ಜ ದೂರ ಇರುವವರಿಗೆ ಆ ಕುಸುಮ್ ಬಿಯಲ್ಲಿ ಅಲ್ಲಿಯೇ ಬೋರ್ವೆಲ್ ಅವರಿದ್ದರೆ ಸಾಕು, ಬಾಕಿ ಎಲ್ಲ ನಾವೇ ಕೊಡ್ತೀವಿ. ಪಂಪು ನಾವೇ ಕೊಡ್ತೀವಿ, ಮತ್ತು ಎಲೆಕ್ಟ್ರಿ electricity connection, meter, switch board ಎಲ್ಲ ಅವರೇ ಮಾಡ್ತಾರೆ. ಬರೀ ಒಂದು ಬೋರ್ವೆಲ್ ಇದ್ದುಬಿಟ್ಟು ನೀರು ಇರಬೇಕಷ್ಟೇ. ಈ ರೀತಿಯಲ್ಲಿ ಒಂದು ಇದನ್ನು ಪ್ಯಾನಲ್ ಆಫ್ ಕಾಂಟ್ರಾಕ್ಟರ್ಸನ್ನು ಮಾಡಿದ್ವಿ. ಅದು ಸಮೇತ ಈಗಾಗಲೇ ಚಾಲನೆ ಕೊಡ್ತಾ ಇದ್ದೀವಿ. ಬಹುಶಃ ಮುಂದೆ ಬರೋ ದಿವಸಗಳಲ್ಲಿ ಹೆಚ್ಚಿನ ಮಟ್ಟಿಗೆ ರೈತರ ನೀರಿನ ಸಮಸ್ಯೆ ಪರಿಹಾರ ಮಾಡುವಂಥ ಒಂದು ಒಳ್ಳೆಯ ಕಾರ್ಯಕ್ರಮ ಕುಸುಮ್ ಬಿ ಮತ್ತು ಸಿ ನಮ್ಮ ರಾಜ್ಯ ಸರ್ಕಾರದಿಂದ ಮತ್ತು ಕೇಂದ್ರ ಸರ್ಕಾರ ಸಹಭಾಗಿತ್ವ ಮಾಡ್ತಾ ಇದೆ.
ನಮ್ಮ ಜಿಲ್ಲೆಯಲ್ಲಿ ಬೇರೆ ಎಲ್ಲೆಲ್ಲಿ ಆಗ್ತಿದೆ ಸರ್?
ಅಲ್ಲ
ನಿಮ್ಮ ಜಿಲ್ಲೆಯಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತೀವಿ.
ಈಗ ಈಗ ಇದರಲ್ಲಿ ಒಂದು ಚಂಗಾವರ, ಇನ್ನೊಂದು ಚಿಕ್ಕಬಾಣಗೆರೆ, ಈ ಎರಡು ಕಡೆ ಈಗಾಗಲೇ ಚಾಲನೆ ಆಗಿದೆ.
ಅಲ್ಲ, ಇದು ಪ್ಯೂರ್ಲಿ ಗೌರ್ಮೆಂಟ್ ಅಥವಾ ಖಾಸಗಿಯವರ ಸಹಭಾಗಿತ್ವ ಇದೆಯಾ ಅಂತ?
ಸಿ ಖಾಸಗಿಯವರು ಸಹ ಸಹಭಾಗಿತ್ವ ಇದೆ. ಯಾಕಂದ್ರೆ ಹೇಳಿದ್ರೆ ಖಾಸಗಿಯವರು ಗೌರ್ಮೆಂಟ್ ನಾವು ಟ್ಯಾರಿಫ್ ಫಿಕ್ಸ್ ಮಾಡಿದ್ವಿ. ನಾನು ಹೇಳ್ದಲ್ಲ, ಮ್ಯಾಕ್ಸಿಮಮ್ ಮೂರು ರೂಪಾಯಿ ಹದಿನೇಳು ಪೈಸೆ ಕೊಡ್ತೀವಿ. ಮತ್ತು ಆ ಪ್ರದೇಶಕ್ಕೆ ಯಾರು ಟೆಂಡ್ರ್ ಹಾಕ್ತಾರೆ, ಕೆಲವರೆಲ್ಲ ಕಡಿಮೆನೂ ಹಾಕಿದ್ದಾರೆ. ಅವರಿಗೆ ಆ ರೀತಿ ನಾವು ಪರ್ಚೇಸ್ ಮಾಡ್ತೀವಿ. That's government ಬಂಡವಾಳ ಅವರೇ ಹಾಕ್ತಾರೆ, ಎಲ್ಲ ಮಾಡೋದು, ಮೇಂಟೆನೆನ್ಸ್ ಮಾಡೋದು ಅವರೇ ಮಾಡ್ತಾರೆ.
ಎಲ್ಲ ಬಂಡವಾಳ ಅವರೇ ಹಾಕ್ತಾರೆ.
ಅಥವಾ ಈಗ ಭೂಮಿ ರೈತರಿಂದ ಹೇಗೆ ಪಡೆಯೋದು?
ಈಗ ಭೂಮಿ ಎರಡು ಎರಡು ವಿಚಾರ ಮಾಡಿದ್ವಿ.
ಲೀಸಿಗ ಅಥವಾ
ಒಂದು, ನಾವು ಇವ್ರಿಗೆ ಕಾಂಟ್ರಾಕ್ಟರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿಗೆ ಪರ್ ಎಕರೆಗೆ ಅಂತ ಹೇಳ್ಬಿಟ್ಟು ನಾವು ಗೌರ್ಮೆಂಟ್ ಇದ್ದರೆ ಅದು ಅವರು ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡಬೇಕಾಗ್ತದೆ.
ಪರ್ ಎಕರೆ ಪರ್ ಇಯರ್?
ಅದು ಪಾವಗಡದಲ್ಲಿ ಈಗ ಏನು ಫಿಕ್ಸ್ ಆಗಿದೆ ಆ ರೇಟ್. ಅವರು ನೇರವಾಗಿ ಬೇಕಾದ್ರೆ ರೈತರ ಒಟ್ಟಿಗಿಂದ ಅದು ಲೀಸಿಗೆ ತಗೋಬೋದು, ಅದು ಅವ್ರಿಗೆ ಬಿಟ್ಟಿದ್ದು. ಎರಡು ವಿಚಾರದಲ್ಲಿ ಅವ್ರು ಮಾಡ್ಬೋದು. ಬಹುಶಃ ಈಗ ಪಾವಗಡದಲ್ಲಿ ಸಮೇತ ಮೊನ್ನೆ ನಾವು ಹೋಗಿದ್ದೀವಿ. ಈ ಒಂದು ಇನ್ನೊಂದು ಹತ್ತು ಸಾವಿರ ಎಕರೆ ಕೊಡಲಿಕ್ಕೆ ಈಗಾಗಲೇ ಪ್ಲ್ಯಾನ್ ಮಾಡ್ತೀವಿ. ಇನ್ನೊಂದು ಎರಡು ಸಾವಿರ ಮೆಗಾವಾಟ್ ಪಾವಗಡದಲ್ಲಿ ಮಾಡಲಿಕ್ಕೆ ಈಗಾಗಲೇ ರಾಜ್ಯ ಸರ್ಕಾರದಿಂದ ನಾವು ಈಗಾಗಲೇ ಕ್ರಮ ತಗೊಂಡಿದ್ದೀವಿ. ಇದು ನಾವು ಸುಮಾರು ಒಂದು ಎರಡು ಮೂರು ಎರಡು ತಿಂಗಳಾಗಿರ್ಬೋದು ಡಿಸ್ಟ್ರಿಕ್ಟಲ್ಲಿ ಬಂದ್ಬಿಟ್ಟು ರಿವ್ಯೂ ಮೀಟಿಂಗ್ ಮಾಡಿದ್ವಿ ನಾವು ಎ ಸಿ ಎಸ್.
ಅಲ್ಲ, ಪಾವಗಡದಲ್ಲಿ ರೈತರಿಗೆ ಇಪ್ಪ ಇಪ್ಪತ್ತೆರಡು ಸಾವಿರ ಅಷ್ಟೇ ಸಿಗ್ತಾ ಇದೆ ಎಕರೆಗೆ ಪರ್ ಇಯರ್.
ನೋಡಿರಿ, ಅದೆಲ್ಲ ಫಿಕ್ಸ್ಡು. ವರ್ಷ ಕೆಲಿ
ಅಲ್ಲ ಅದು
ಅಣ್ಣ, ಮಾಡ್ತೀನಿ ತಡಿ.
ವರ್ಷ ವರ್ಷ ಜಾಸ್ತಿ ಆಗ್ತಾರೆ.
ಹ್ಮ್
ಅವ್ರದ್ದು ಯಾವಾಗ ಸೈನ್ ಮಾಡಿದಾರಲ್ಲ ಅದು ಕಾಂಟ್ರಾಕ್ಟ್ ಇದೆ. ಆ ಕಾಂಟ್ರಾಕ್ಟ್ ಪ್ರಕಾರ ಕೆಲವ್ರಿಗೆ ಇಪ್ಪತ್ತೈದು ಸಿಕ್ಬೋದು, ಕೆಲವ್ರಿಗೆ ಇಪ್ಪತ್ತೆರಡು ಸಿಕ್ಬೋದು. ಅದು ನನಗೆ ಗೊತ್ತಾಗೋದಿಲ್ಲ, ನೀವು ಡೀಟೇಲ್ಸ್ ಎಲ್ಲ
ಅಲ್ಲ, ಅದು ಡಿಮ್ಯಾಂಡ್ ಇದೆ ಅವ್ರದ್ದು, ಒಂದು ಹೈಕ್ ಮಾಡಬೇಕು ಅಂತ ಡಿಮ್ಯಾಂಡ್ ಇದೆ ಅವ್ರದ್ದು.
ನೋಡಿ. ಹೈಕು ಹೇಳಿ,
ಅದು ಅದು ಬೇರೆ ಮಾತಿದೆ ಇಲ್ಲಿ.
ಒಂದು ಸರ್,
ಹೈಕು ಅವ್ರಿಗೆ ಅವ್ರದ್ದು ಒಂದೇ ಡಿಮ್ಯಾಂಡ್ ಇದ್ದಿದ್ದು ನಾವು ಹೋದಾಗ, ನೀವು ಹೈಕ್ ಮಾಡೋದು ನೀವು ಹೇಳ್ತಾ ಇದ್ದೀರ, ಅವ್ರು ಹೇಳಿದ್ ನಮ್ದು ಲ್ಯಾಂಡ್ ತಗೊಳ್ಳಿ, ನೀವು ಮಾಡಿದ ಡಿಮ್ಯಾಂಡ್ ಇಟ್ಟಿದ್ದಾರೆ ಹೊರತು ಆ ಥರ ಹೈಕ್ ವಿಚಾರ
ಹ್ಮ್ ಹ್ಮ್ ಹೌದು, ಅವರೇ ಬರ್ತಾ ಇದ್ದಾರೆ.
ಅಲ್ಲ, ಪ್ರಾರಂಭದಲ್ಲಿ ಇಪ್ಪತ್ತು ಸಾವಿರ ಇತ್ತು, ಆಮೇಲೆ ಇಪ್ಪತ್ತೆರಡು ಆಯ್ತು, ಈಗ ಇಪ್ಪತ್ತೈದು.
ನೋಡಿ.
ಅದು ವರ್ಷ ವರ್ಷ ಹೆಚ್ಚಿಗೆ ಆಗುತ್ತೆ.
ಇಪ್ಪತ್ತೈ ಇಪ್ಪತ್ತೈದು ನಾನು ಕರೆಕ್ಟಾಗಿ ಗೊತ್ತಿಲ್ಲ ನನಗೆ, ಅದು ಏನಿದೆ ಅಂತ ಅದ್ರ ಪ್ರಕಾರ ಇಪ್ಪತ್ತೈದು.
ಹೌದು, ಇಪ್ಪತ್ತೈದು.
ಅಲ್ಲ, ಸ್ಥಳೀಯರಿಗೆ ಅಲ್ಲಿ ಉದ್ಯೋಗ ಕೊಡಬೇಕು ಅನ್ನುವಂಥದ್ದು ಇತ್ತು ಅಲ್ಲಿ ಪಾವಗಡದಲ್ಲಿ. ಸೊ ಅದು ಕೂಡ ಆಗ್ತಾ ಇಲ್ಲ, ಹೊರಗಿನವ್ರು ಬರ್ತಾರೆ ಅನ್ನುವಂಥದ್ದು.
ಇಲ್ಲ ಇಲ್ಲ, ಅದಕ್ಕೆ ನಾವೇನು ಮಾಡ್ಬೇಕು ಮಾಡಿದ್ದೀವಿ, ಈಗ ಸ್ಕಿಲ್ ಟ್ರೈನಿಂಗ್ ಮಾಡಿದ್ದು ಅಂತ ಹೇಳಿದ್ವಿ. ಸ್ಕಿಲ್ ಟ್ರೈನಿಂಗ್ ಕೊಡಬೇಕಲ್ಲ ಅದು ಸರಿ
ಈಗ ಸಿರಾಜ್ ಮಾತಾಡಿ, ಪಾವಗಡದ ಅಲ್ಲೋದ ಮಾತಾಡೋಣ
ಸರ್, ಅಲ್ಲ,
ಅಲ್ಲ, ಇಲ್ಲಿ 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 ಬಗ್ಗೆ ಮಾತಾಡಿದ್ರೆ
ಈಗ.
ಮಾತಾಡ್ತಾ
ಹೇಳಿ,
ಸರ್, ಈ ಜಿಲ್ಲೆನಲ್ಲಿ ಇಪ್ಪತ್ತೇಳು ಕಡೆ ಇಪ್ಪತ್ತೇಳು ಕಡೆ ಈ ತರದ್ದು ವ್ಯವಸ್ಥೆ.
ಇಪ್ಪತ್ತೇಳು ಕಡೆ ಮಾಡ್ತಾ ಇದ್ದೀವಿ.
ಗೌರವ
ಅದು ಇದು ಜಾಸ್ತಿ ಮಾಡ್ಬೋದು. ಈಗ ಅವರು ಹೇಳ್ದಂಗೆ, ಶಾಸಕರು ಹೇಳ್ದಂಗೆ ಸಿರಾ ಮಾತಾಡಿ, ಸಿರಾದ್ರು ಮಾತಾಡೋಣ, ಪಾವಗಡದು ಮಾತಾಡೋಣ,
ನೀವು ರಾಜ್ಯದ ಮಿನಿಸ್ಟರ್ ಅಲ್ಲ ಸರ್,
ಸಿರಾದಲ್ಲಿ ಎಷ್ಟಿದೆ?
ಹುಬ್ಳಿದು ಮಾತಾಡೋಣ, ರಾಯಚೂರದು ಮಾತಾಡೋಣ,
ಸೀರಾ ಎಷ್ಟಿದೆ?
ನೀವು ರಾಜ್ಯದ ಮಿನಿಸ್ಟರ್ ಆಗಿರೋದ್ರಿಂದ.
ತೊಂದರೆ ಏನಿಲ್ಲ. This state policy ಮಾಡ್ತಾ ಇದ್ವಿ.
ನಾನು ನಾನು ಸೀರಾ ತಾಲೂಕಿನಲ್ಲಿ ಎಷ್ಟು ಸಬ್ ಸ್ಟೇಷನ್ ನಿಮ್ಮ ಇಂಜಿನಿಯರ್ ಎಲ್ಲಿದ್ದಾರೆ?
ಅದು ಎಷ್ಟು ಅಂತ ಅವರಿಗೆ ಎಷ್ಟು ಮೊದಲು ಸೈನ್ ಮಾಡಿದ್ವಲ್ಲ ಸೇಮ್ ರೇಟು ಇಪ್ಪತ್ತೈದು ಸಾವಿರ ಇಪ್ಪತ್ತೆರಡು ಸಾವಿರ ಎಷ್ಟು ರೇಟು ನಂಗೆ ಕರೆಕ್ಟಾಗಿ ಗೊತ್ತಿಲ್ಲ, ನಾನೇನಾದ್ರು ಮಾಡಿ ಸಿಕ್ಕಾಕೋಬಾರ್ದಲ್ಲ ನಾಳೆ.
ಜಗದೀಶ್.
ಅದು ಏನು ರೇಟ್ ಇದೆ ಅದರ ಪ್ರಕಾರ ಕೊಡ್ತೀವಿ, ಅವ್ರು ಒಪ್ಕೊಂಡಿದ್ದಾರೆ.
ಈಗ ಸರ್ಕಾರಿ ಇಲಾಖೆಗಳಿಂದ ಬೆಸ್ಕಾಂಗೆ ಎಷ್ಟು ಬಿಲ್ ಪಾಸ್ ಬಾಕಿ ಇದೆ ಸರ್ ಪಾವತಿ ಮಾಡೋದು, ಆ ಥರ ಏನಾದ್ರು ಇದೆಯಾ?
ರಾಜ್ಯದಲ್ಲಿ?
ನೋಡಿ, ಇದು ಬೆಸ್ಕಾಂ ನಮ್ಮ ಸಂಸ್ಥೆ, ಗೊತ್ತಾಯ್ತಲ್ಲ. ಎಷ್ಟು ಬಿಲ್ ಅಂತ ಬಿಟ್ರೆ ಕೆಲವು ನಮ್ಮ ಸಂಘ ಸಂಸ್ಥೆಗಳಿಂದಲೇ ಬಾಕಿ ಇರ್ತದೆ, ಪಂಚಾಯತ್ ರಾಜ್ಯದಿಂದ ಇರ್ತದೆ, ಮುನ್ಸಿಪಾಲ್ಟಿಯಿಂದ ಇರ್ತದೆ.
ಈ ಎರಡೇ
ನಾವು ಅದು ಹೇಳ್ಬಿಟ್ಟು ಹೇಳಲಿಕ್ಕೆ ಆಗ್ತದಾ? ಅದೆಲ್ಲ ಇರ್ತದೆ. ಅದು ಇವತ್ತಲ್ಲ, ಹಳೆ ಇದರಿಂದ ನಡ್ಕೊಂಡೇ ಬಂದಿದೆ, ಅದು ಇದನ್ನು ನಡ್ಕೊಂಡು ಹೋಗ್ತಾ ಇರ್ತದೆ.
ಅಲ್ಲ, ಈಗಿರೋ ಮಾಹಿತಿ ಪ್ರಕಾರ ಸರ್.
ನೋಡಿ, ನಾನು ಮಾಹಿತಿ ಈಗ ಎಲ್ಲ ತಗೊಂಬರ್ಲಿಲ್ಲ. ನಾನು ಮಾಹಿತಿಯಿಂದ ಇಟ್ಬಿಟ್ಟು ಅಸೆಂಬ್ಲಿಲಿ ಕೇಳಿದ್ರೆ ಎಲ್ಲ ಕೊಟ್ಟಿದ್ದೀನಿ ನಿಮಗೆ, ಮಾಹಿತಿ ಎಲ್ಲ ಅಲ್ಲಿಯೇ ಇದೆ.
ಅಲ್ಲ, ಲಾಸ್ಟ್ ಟೈಮು ಕೆ ಡಿ ಸಿದ್ಧಗಂಗಾ ಮಠಕ್ಕೆ ಒಂದು ಲೆಟರ್ ಕಳಿಸಿದ್ರು, ಎಪ್ಪತ್ತು ಲಕ್ಷ ರೂಪಾಯಿ ಬಿಲ್ ಕಟ್ಟಬೇಕು ನೀವು ಅಂತ ಹೇಳಿ. ಸಿದ್ಧಗಂಗಾ ಮಠ ಕೆ ಡಿ ಬಿನವ್ರು ಕಳಿಸಿರುವಂಥದ್ದು, ಅಂದ್ರೆ ಬೆಸ್ಕಾಮ್ ಕಟ್ಟಬೇಕು ಅಂತ ಹೇಳಿ.
ಅದು ಅದು ಬೇರೆ ಮಾತು.
ಈ ರೀತಿ ಬೆಸ್ಕಾಂಗೆ ಕಟ್ಟಬೇಕಾಗಿರೋದು ಇಲಾಖೆಗಳಲ್ಲಿ ಎಷ್ಟಿದೆ ಅಂತ
ನೋಡಿ ನೋಡಿ ಆ ಥರದ್ದು ತುಂಬ ಇದೆ. ನೀವು ಆಫ್ ಹ್ಯಾಂಡ್ ಆಗಿ ನನ್ನ ಕೇಳಿದ್ರೆ, ಅಸೆಂಬ್ಲಿಯಲ್ಲೆಲ್ಲ ಕೇಳಿದ್ರೆ ಎಲ್ಲ ಪ್ರಶ್ನೆ ಉತ್ತರ ಕೊಟ್ಟಿದ್ದೀನಿ.
ಹ್ಞೂ
ನೀವು ಮೊದಲೇ ನನಗೆ ಹೇಳ್ಬಿಟ್ಟು ನಾನು ತಗೊಂಡ್ಬರ್ತಾ ಇದ್ದೆ.
ಸರ್, ಇದು ರೈತರಿಗೆ ಒಳ್ಳೆ ಆಗುವ ಸಲುವಾಗಿ
ಅದೆಲ್ಲ ಇದೆ.
ಇಲ್ಲಿ ಎಲ್ಲ ನಮ್ ಲೋಕಲ್ ಆರೋಗ್ಯ
ಮಾಡಿ ಆಗಿದ್ದು ಡೇ ಡೇ ಟೈಮ್.
ಇದು ನೀವು ಪಾಸಿಟಿವ್ ಆಗಿ ಥಿಂಕ್ ಮಾಡಿ.
ಡೇ ಟೈಮ್ನಲ್ಲಿ
ಸರ್, ರೈತರಿಗೆ ಒಳ್ಳೆ ರೈತರಿಗೆ ಒಳ್ಳೇದಾಗ್ತಾ ಇರೋದು
ಇಂಥ ಇಂಥ ನೋಡಿ, ಇಂಥ ಒಂದು ಒಳ್ಳೆ ಕಾರ್ಯಕ್ರಮ ತಂದಿದ್ದ ವಿಚಾರ ನಾನೇನು ಯೋಚನೆ ಮಾಡಿದೆ, ನೋಡಿದ ಕೂಡಲೇ ಅಪ್ರಿಸಿಯೇಟ್ ಮಾಡ್ತಾರೆ ಅಂತ ಯೋಚನೆ ಮಾಡಿದೆ. ಸ್ವಲ್ಪ
ಇಲ್ಲ, ಅಪ್ರಿಸಿಯೇಟ್ ಮಾಡೋದೇ ಸರ್, ಅದ್ರ ಜೊತೆಗೆ ಇದೊಂದು ಅದ್ರ
ಅಲ್ಲಿ ರೈತರು ತಮ್ಮ
ಎಲ್ಲ
ಜೊತೆಗೆ ಇದೊಂದು
ಸಂತೋಷ
ಅದ್ರ ಜೊತೆಲಿ ನೆಗೆಟಿವ್ ಯಾಕೆ?
ಹಾ, ಇಲ್ಲ, ಎರಡು ಇರ್ಬೇಕು.
ರೈತರು ಸಂತೋಷ ವ್ಯಕ್ತಪಡಿಸಿದ್ದಾರೆ.
ಏನ್ ನೋಡ್ರಿ
ಸಿಹಿ ಕಹಿ ಎರಡು ಇರ್ಬೇಕು.
ಸರ್, ನೀವು ಮತ್ತೊಮ್ಮೆ ಸಿಗಲ್ವಲ್ಲ ಸರ್, ಎಲ್ಲ ಕೇಳಲೇಬೇಕು.
ನೋಡಿ ಸೀಗೆಕಾಯಿ
ಆರೋಗ್ಯ ಆರೋಗ್ಯ ಒಳ್ಳೇದು ಅದು, ಸಿಹಿ ಕಹಿ ಎರಡು
ಮತ್ತು ಮತ್ತು
ನಾನು ನಾನು ಹೇಳ್ತಾ ಇರೋದು ಅದು ಎರಡು ಇದ್ದದ್ದು ಇದ್ದೇ ಇರ್ತದೆ. ನಾವು ಯಾವುದೇ ಸಮಸ್ಯೆ ಬಂದರೂ ಫೇಸ್ ಮಾಡ್ಬೇಕಲ್ಲ. ನಾವು ಇದರಲ್ಲಿ ರೈತರಿಗೆ ಒಳ್ಳೇದು ಮತ್ತು ಬೇರೆಯವರಿಗೂ ಸಮೇತ.
ರೈತರಿಗೆ ಒಳ್ಳೆಯದು
ಪಂಚಾಯತ್ ರಾಜ್ ಯಾರಿಗೆ ಕೊಡ್ತಾ ಇರೋದು? ರೈತರಿಗೆ ತಾನೇ. ಫ ಇದು ಗ್ರಾಮಾಂತರ ಪ್ರದೇಶದಲ್ಲೇ ಕೊಡ್ತಾ ಇರೋದು. ಈಗ ಅಲ್ಲಿ ಅವರು ಪಂಚಾಯತ್ದು ಫೈನಾನ್ಸ್ ಇದು ಸ್ವಲ್ಪ ಕಷ್ಟದಿದ್ದು ಅವ್ರು ಸ್ವಲ್ಪ ಕೊಡೋದಕ್ಕೆ ಇದು ಮಾಡ್ತಾರೆ. ಅವರಿಗೂ ಸಮೇತ ಹೇಳ್ತಾ ಇದ್ದೀವಿ, ಅವರು ಸಮೇತ ಪಂಚಾಯತ್ ಲೆವೆಲ್ ಸೋಲಾರ್ ಮಾಡಿಬಿಟ್ರೆ ಅವರಿಗೂ ಸಮೇತ ಕಡಿಮೆ ಇದರಲ್ಲಿ ಅವರಿಗೆ ಕರೆಂಟ್ ಸಿಗ್ತದೆ
ರಾಜ್ಯದಲ್ಲಿ ಮತ್ತೆ ಎಲ್ಲೆಲ್ಲಿ ಕಡೆ ಸೋಲಾರ್ ಪ್ಲಾಂಟ್ ಆಗುವಂಥದ್ದು ಹೊಸದಾಗಿ ಪ್ರತಿ
ಎಲ್ಲ ಕಡೆ.
ಎಲ್ಲ ಕಡೆ
ಪ್ರತಿ ಜಿಲ್ಲೆನಲ್ಲೂ ಪ್ಲಾನ್.
ಜಿಲ್ಲೆಯಲ್ಲೂ ಆಗ್ತಾ ಇದೆ,
ಪ್ರತಿ
ಪ್ರತಿ ಪ್ರತಿ
ಕರಾವಳಿ ಕರಾವಳಿ ಬಿಟ್ಟು
ಪ್ರತಿ ಪ್ರತಿ ಜಿಲ್ಲೆಯಲ್ಲಿ ತುಮಕೂರು.
ಪ್ರತಿ ಇದರಲ್ಲಿ ಯಾವುದು ಸಬ್ ಸ್ಟೇಷನಲ್ಲಿ ಸಮೇತ ಮಾಡಲಿಕ್ಕೆ ಕ್ರಮ ತಗೊಳ್ತೀವಿ.
ಆಮೇಲೆ ಕರಾವಳಿಯಲ್ಲೂ ಕೂಡ.
ಎಲ್ಲೆಲ್ಲಿ ಅವಶ್ಯಕತೆ ಇದೆ,
ಎಲ್ಲೆಲ್ಲಿ ಸೋಲಾರ್ ರೇಡಿಯೇಷನ್ ಇದೆ.
ಅಚ್ಚಾ.
ಎಲ್ಲೆಲ್ಲಿ ಅವಶ್ಯಕತೆ ಇದೆ, ರೇಡಿಯೇಷನ್ ಎಲ್ಲಿದೆ ಅಲ್ಲೆಲ್ಲ ಮಾಡ್ತೀವಿ.
ಈಗ.
ಒಂದು ನಿಮಿಷ ಕೂತಿ.